ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಈಗ ಮಳೆಗಾಲದ ಬೀಜಗಳನ್ನೆಲ್ಲ ಹಾಕಬೇಕಲ್ಲ, ಸೊ ಹಾಗಾಗಿ ಆ ತಯಾರಿ ನಡೀತಾ ಉಂಟು. ಇದರಲ್ಲಿ ಸುಮಾರಷ್ಟು ಬೀಜಗಳಿದೆ, ಎಲ್ಲ ಡಿವೈಡ್ ಡಿವೈಡ್ ಮಾಡ್ಕೊಂಡಿದ್ದೀನಿ. ಬೀಜಗಳನ್ನು ಹಾಗೆ ಹಾಕಿದರೆ ಸ್ವಲ್ಪ ಇರುವೆ ಗಿರುವೆ ತಿನ್ಕೊಂಡು ಹೋಗ್ಬಿಡುತ್ತೆ, ಬೇಗ ಎಲ್ಲ ಹುಟ್ಟುವುದಿಲ್ಲ. ಹಾಗಾಗಿ ಒಂದು ಐಡಿಯಾವನ್ನು ಮಾಡಿದ್ದೀನಿ. ಇಲ್ಲಿ ಸ್ವಲ್ಪ ಮಣ್ಣು ಮತ್ತು ಗೊಬ್ಬರವನ್ನು ತಗೊಂಡಿದ್ದೀನಿ, ಒಂದೇ ಬುಟ್ಟಿಲುಂಟು, ಜಾಸ್ತಿ ಬೇಕಾಗೋದಿಲ್ಲ ಹಾಕಲಿಕ್ಕೆ. ಹಾಗೆ ಒಂದು ತೆಳುವಾದಂತಹ ತೆರಿಕೋಟ್ನಂತಹ ಒಂದು ಬಟ್ಟೆಯನ್ನು ತಗೊಂಡು ಒಂದು ಸ್ವಲ್ಪ ಮಣ್ಣು, ಆಮೇಲೆ ಒಂದು ಸ್ವಲ್ಪ ಅದಕ್ಕೆ ಗೊಬ್ಬರವನ್ನು ಹಾಕ್ಕೊಳ್ಳೋದು. ಗೊಬ್ಬರವನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದ್ರ ಮೇಲೆ ಬೀಜಗಳನ್ನು ಹಾಕೋದು. ಇಲ್ಲಿ ಸುಮಾರು ನಾನು 7-8 ವೆರೈಟಿ ಆಗಿರುವಂಥ ತೊಗೊಂಡಿದ್ದೀನಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಹಾಗಲಕಾಯಿ, ಆಮೇಲೆ ಸೌತೆಕಾಯಿ, ಆಮೇಲೆ ಸೋಡ್ಗೆ, 2-3 ಥರ ಸೋಡ್ಗೆ ಎಲ್ಲ ಬೀಜಗಳನ್ನು ಹಾಕಿದ್ದೀನಿ. ಸೊ ಫಸ್ಟ್ ನಾನಿಲ್ಲಿ ಸೋಡ್ಗೆ ಬೀಜಗಳನ್ನು ನೆನೆಲಿಕ್ಕೆ ಹಾಕ್ತೀನಿ. ಹೀಗೆ ಹಾಕೋದ್ರಿಂದ ಇನ್ನೊಂದು ಉಪಯೋಗ ಏನು ಅಂದರೆ, 3 ದಿವಸಕ್ಕೆ ಚಿಗುರು ಹೊಡೆಯುತ್ತೆ. ಈಗ ನೀವು ಡೈರೆಕ್ಟ್ ನೆಲದ ಮೇಲೆ ಹಾಕಿದ್ರೆ 3 ದಿವಸಕ್ಕೆಲ್ಲ ಬರೋದಿಲ್ಲ, 5ರಿಂದ 6 ದಿವಸ ಹೋಗುತ್ತೆ. ಆದರೆ ನೀವು ಈ ರೀತಿ ಹಾಕೋದ್ರಿಂದ ಏನಾಗುತ್ತೆ ಕೇಳಿದರೆ ಬೇಗ ಚಿಗುರು ಹೊಡೆಯುತ್ತೆ. ಹಾಗೆ ತೆಳುವಾದ ಬಟ್ಟೆಯನ್ನೇ ತೊಗೋಬೇಕು, ಕಾಟನ್ ಈ ತೆರಿಕೋಟು ಬಟ್ಟೆಗಳನ್ನೇ ತೊಗೋಬೇಕು, ಕಾಟನ್ ಬಟ್ಟೆಗಳನ್ನು ತೊಗೋಬಾರ್ದು. ಯಾಕೆ ಅಂದರೆ ಕಾಟನ್ ಬಟ್ಟೆಗೆ ನೀವು ಇದಕ್ಕೆ ದಿನಕ್ಕೊಮ್ಮೆ ನೀರನ್ನು ಹಾಕಬೇಕಾಗತ್ತೆ. ನೀರನ್ನು ಹಾಕಿದಾಗ ಕಾಟನ್ ಬಟ್ಟೆ ಆದರೆ ನೀರಲ್ಲೇ ಉಳ್ಕೊಂಡ್ಬಿಡುತ್ತೆ, ಅದರಿಂದ ಕೊಳೆತು ಕೂಡ ಹೋಗ್ಬೋದು. ಸೊ ಹಾಗಾಗಿ ನೀವು ಅದಕ್ಕಿಂತನೂ ತೆರಿಕೋಟ್ನಂಥ ಬಟ್ಟೆ ತೊಗೊಂಡ್ರೆ ನೀರು ಆರಾಮವಾಗಿ ಪಾಸಾಗುತ್ತೆ. ಹಾಗೆ ಈ ಬೀಜ, ಈ ರೀತಿ ಕಟ್ಟಿರುವಂತಹ ಬೀಜ ಯಾವ ಜಾಗದಲ್ಲಿ ಇಡಬೇಕು ಅಂದರೆ ಬಿಸಿಲು ಜಾಸ್ತಿ ಬೀಳುವ ಜಾಗದಲ್ಲಿ ಇಡಬೇಕು. ಆಗ ಮಾತ್ರ ಅದು 3 ದಿವಸಕ್ಕೆ ಮೊಳಕೆ ಬರುತ್ತೆ. ಬಿಸಿಲು ಬಿದ್ದೆ ನೀವು ಹಾಗೆ ಇಟ್ಟರೆ ಅಂತಂದರೆ ಅದು ಏನಾಗೋದಿಲ್ಲ ಅಂತಂದರೆ ಮೊಳಕೆ ಹೊಡೆಯುವುದಿಲ್ಲ, 3 ದಿವಸಕ್ಕೆ ಮೊಳಕೆ ಹೊಡೆಯುವುದಿಲ್ಲ. ಬಿಸಿಲು ಹೇಗೆ ಆಗುತ್ತೋ ಹಾಗೆ ನೀರು ಕೂಡ ಬೇಕು. 2 ಟೈಮ್ ಹಾಕೋದು, ಭಾಳ ಬಿಸಿಲಿದ್ರೆ 2 ಟೈಮ್ ಹಾಕಿ, ಇಲ್ಲ ಅಂದರೆ 1 ಟೈಮ್ ಹಾಕಿದರೆ ಸಾಕು. ಸೊ ಈ ರೀತಿಯಾಗಿ ಮಾಡಿಕೊಂಡು ನಾನು ಮಳೆಗಾಲದಲ್ಲಿ ಬೀಜವನ್ನು ಹಾಕ್ತೀನಿ. ಯಾಕಂದರೆ ನೆಲ ತಂಪಿರೋದ್ರಿಂದ ಇರುವೆಗಳ ಕಾಟ ಜಾಸ್ತಿ ಆಗುತ್ತಲ್ವ, ಸೊ ಹಾಗಾಗಿ ಇರುವೆಗಳು ತಿನ್ಕೊಂಡು ಹೋಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಬೀಜವನ್ನು ಹಾಕಬೇಕಾದ್ರೆ ಈ ರೀತಿ ಹಾಕ್ತೀನಿ. ಈಗ ನಾನು ಇವತ್ತು ಹಾಕಿದ್ದೀನಿ. ಬೀಜ ಒಡೆದ ಮೇಲೆ ಬೀಜವನ್ನು ಹಾಕಬೇಕಾದ್ರೆ ಚಿಗುರು ಒಡೆದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಮತ್ತೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಮಲೆನಾಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನಷ್ಟು ನಿಮ್ಮ ಸಪೋರ್ಟ್ ನನಗೆ ಅವಶ್ಯಕತೆ ಇದೆ, ಅದನ್ನು ನೀವು ಕೊಡ್ತೀರಾ ಅಂತ ಅನ್ಕೋತ ಬಾಯ್ ಬಾಯ್, ಟೇಕ್ ಕೇರ್. ಮಕ್ಕಳೇ.